ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದೇ ವಾರ ಒಂದೇ ವಾರದಲ್ಲಿ ಕಾಲು ಕಿತ್ತಿದ್ದಾರೆ ಅವಿಮುಕ್ತೇಶ್ವರಾನಂದ ಸರಸ್ವತಿಯವರು. ಏನು ಭಾರತ ದೇಶದಲ್ಲಿ ಬಹಳ ದೊಡ್ಡ ಮಟ್ಟದ ವಿವಾದವನ್ನು ಸೃಷ್ಟಿ ಮಾಡಿ YogiAdityanath ಅವ್ರನ್ನ ಮಣಿಸಿ ಬಿಡ್ತೀನಿ ಅಂತ ಹೋಗಿದ್ರು ಇವರು. ನಕಲಿ Shankaracharya, Shankaracharya ಪೀಠದ ಯತಿ ಅಲ್ಲವೇ ಅಲ್ಲ ಅಂತ ಈಗಾಗಲೇ ಅವರಿಗೆ ತಡೆಯಾಜ್ಞೆಯನ್ನು ಬೇರೆ ಕೊಡಲಾಗಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಅಂಥ ವ್ಯಕ್ತಿ ಹಿಂದೂ ಧರ್ಮದ ಪ್ರಖರ ಅಸ್ಮಿತೆಯಾದಂಥ YogiAdityanath ಅವರಿಗೆ ಸವಾಲು ಹಾಕ್ತಾರೆ. YogiAdityanath ಅವರ ಸರ್ಕಾರವನ್ನೇ ಮಣಿಸಬೇಕು, ಬುಡಮೇಲು ಮಾಡಿ ಕೆಡವಬೇಕು ಅಂತ ಪ್ರಯತ್ನ ಮಾಡ್ತಾರೆ. ರಾಜಕಾರಣದ ಸಹಾಯ ಪಡಿತಾರೆ, ಅಖಿಲೇಶ್ ಯಾದವ್ನ ಜೊತೆಗೆ ಸೇರಿಸ್ಕೋತಾರೆ, ಪತ್ರಿಕಾಗೋಷ್ಠಿ ಮಾಡ್ತಾರೆ, ವ್ಯಾನಿಟಿ ವ್ಯಾನಲ್ಲಿ ಕೂತ್ಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ನಾನು ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳ್ತಾರೆ. ಕೊನೆಗೆ ವಿಧಿ ಇಲ್ಲದೆ TriveniSangam ದ ತಟಾಕದಿಂದ ಕಾಲು ಕಿತ್ತು ಹೋಗ್ತಾರೆ. ನೋಡಿ, ಯಾವಾಗಲೂ ಸತ್ಯಕ್ಕೆ ಜಯ ಅನ್ನೋದು ಇದಕ್ಕೆ. ನಡೆದಿರುವ ಬೆಳವಣಿಗೆಯ ಬಗ್ಗೆ ಈಗಾಗಲೇ ಎರಡು ಸಂಚಿಕೆಗಳಲ್ಲಿ ಸುದೀರ್ಘವಾಗಿ ತಮಗೆ ತಿಳಿಸಿದ್ದೇನೆ. ನಾನು MaaghMela ಶುರುವಾಗುವುದಕ್ಕಿಂತ ಮುಂಚೆ ಯಾವ್ಯಾವ ಮುಹೂರ್ತದಲ್ಲಿ ಈ ಪುಣ್ಯ ಸ್ನಾನ ಇದಾವೆ ಅಂತ ನಾನು ಸ್ಪಷ್ಟವಾಗಿ ತಮಗೆ ನಿಖರವಾದಂಥ ದಿನಾಂಕಗಳ ಸಹಿತ ಹೇಳಿದ್ದೆ. ಆ ಸಂದರ್ಭದಲ್ಲಿ ಎಲ್ಲ ಮಂಡಲಾಧೀಶ್ವರರು ಬರ್ತಾರೆ ಅಂತ ಮಾಹಿತಿಯನ್ನು ನೀಡಲಾಗಿತ್ತು. ಜೊತೆಗೆ ಈ Shankaracharya ರ ಪೀಠದ ಸ ಯತಿ ಅಂತ ತನ್ನನ್ನೇ ತಾನು ಕರೆದುಕೊಳ್ಳುವಂಥ ಅವಿಮುಕ್ತೇಶ್ವರಾನಂದ ಸರಸ್ವತಿಯವರು ಕೂಡ ಈ MaaghMela ನಡೀತಾ ಇರುವಂಥ ಆ ಟೆಂಟ್ ಸಿಟಿ ಏನಿದೆ ಅಲ್ಲಿ ಬಂದು ತಮ್ಮ ಟೆಂಟನ್ನು ಹಾಕ್ಕೊಂಡಿದ್ರು. ಪಲ್ಲಕ್ಕಿಯಲ್ಲಿ ಹೋಗಬೇಕು ಅಂತ ಹಠ ಮಾಡಿದರು, ರಥದಲ್ಲಿ ಹೋಗಬೇಕು ಅಂತ ಹಠ ಮಾಡಿದರು. ಪಾಂಟೂನು ಭಾಳ ಸೂಕ್ಷ್ಮವಾದಂಥ ಜಾಗ ಅದು, ಅಲ್ಲಿ ಮತ್ತೆ ಕಾಲು ತುಳಿತ ಆಗುವ ಸಂಭವ ಇರುತ್ತೆ, ಬೇಡ ಅಂತ ಸರ್ಕಾರ ಹೇಳುತ್ತೆ. ಈ MaaghMela ಪ್ರಾಧಿಕಾರ ಅಂತ ಏನು ಮಾಡಿದ್ದಾರೆ, ಆ ಪ್ರಾಧಿಕಾರದವರು ಇದಕ್ಕೆ ಅನುಮತಿಯನ್ನು ಕೊಡೋದಿಲ್ಲ. ಯಾವಾಗ ಇವರು ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡ್ತಾರೋ ಆವಾಗ ಲಾಠಿ ಚಾರ್ಜ್ ಮಾಡಿ ಚದುರಿಸುವ ಕೆಲಸವನ್ನು ಆ ಪ್ರಾಧಿಕಾರ ಮಾಡುತ್ತೆ. YogiAdityanath ಅಲ್ಲ, ಯಾರಿಗೆ ಈ ಜವಾಬ್ದಾರಿಯನ್ನು ಕೊಡಲಾಗಿತ್ತೋ ಆ ಪ್ರಾಧಿಕಾರ, MaaghMela ಪ್ರಾಧಿಕಾರ ಅಂತೇನಿದೆ ಆ ಪ್ರಾಧಿಕಾರ ಕೆಲಸವನ್ನು ಮಾಡುತ್ತೆ. ಪೊಲೀಸರು ಆ ರೀತಿಯಾದಂಥ ಕ್ರಮ ಜರುಗಿಸ್ತಾರೆ ಲಾ ಆ್ಯಂಡ್ ಆರ್ಡರ್ಗೋಸ್ಕರ. ಅದಾದ ಮೇಲೆ ಈತ ಅನ್ಶನ್ ಕೂತ್ಕೋತಾರೆ. ಅನ್ಶನ್ ಅಂದರೆ ಉಪವಾಸ ಸತ್ಯಾಗ್ರಹ ಕೂತ್ಕೋತಾರೆ. ಎಷ್ಟು ದಿವಸ? ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ, ಏಳು ದಿವಸ. ಏಳು ದಿವಸ ಮನುಷ್ಯ ಒಬ್ಬ ಮನುಷ್ಯ ಉಪವಾಸ ಇರೋರು ಆ ರೀತಿ ಸಂದರ್ಶನವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಯಾವುದೇ ಒಬ್ಬ ಯತಿ ಆ ರೀತಿಯಾಗಿ ವ್ಯಾನಿಟಿ ವ್ಯಾನಲ್ಲಿ ಕೂತ್ಕೊಂಡು, ಈ ಸಿನಿಮಾ ನಟರು ಇರುವಂಥ ಬಸ್ ಇರುತ್ತಲ್ಲ, ಅದಕ್ಕೆ ವ್ಯಾನಿಟಿ ವ್ಯಾನ್ ಅಂತ ಕರೀತಾರೆ. ಒಳಗಡೆ ಎಲ್ಲ ಸಕಲ ವೈಭೋಗಗಳು ಇರ್ತವೆ, ಸಕಲ ಸುಪ್ಪತ್ತಿಗೆ ಇರುತ್ತೆ. ಅಂಥದ್ದೊಂದು ವ್ಯವಸ್ಥೆ ಇರುವಂಥ ವಾಹನಕ್ಕೆ ವ್ಯಾನಿಟಿ ವ್ಯಾನ್ ಅಂತ ಹೇಳ್ತಾರೆ. ವ್ಯಾನಲ್ಲಿ ಕೂತ್ಕೋತಾರೆ, ಸಂದರ್ಶನವನ್ನು ಕೊಡ್ತಾ ಇರ್ತಾರೆ. ಈತನಿಗೆ ಬುದ್ಧಿ ಕಲಿಸಿಯೇ ನಾನು ಸ್ನಾನ ಮಾಡೋದು ಅಂತ ಹಠ ಹಿಡಿತಾರೆ ಯೋಗಿ ಆದಿತ್ಯನಾಥ್ಗೆ.
ಅಷ್ಟೇ ಅಲ್ಲ, ನಾನು ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತಂದರೆ ಬಂದು ಕ್ಷಮೆಯಾಚನೆ ಮಾಡಬೇಕು ಅಂದರೆ ಮಾತ್ರ ನಾನು ಗಂಗಾ ನದಿಗೆ ಇಳಿತೀನಿ ಅಂತ ಹಠ ತೊಡ್ತಾರೆ. ಏನು ಇಡೀ ದೇಶದಲ್ಲಿ ಭಾಳ ದೊಡ್ಡ ಮಟ್ಟದ ವಿವಾದ ಆಗತ್ತೆ. ಯಾಕೆ ಅಂತಂದರೆ ಬರುವ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚುನಾವಣೆ ಇದೆ ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದ ಚುನಾವಣೆ ದೇಶದ ಕೇಂದ್ರದ ಅಧಿಕಾರ ಏನಿದೆ ಅದನ್ನು ತೀರ್ಮಾನ ಮಾಡುವಂಥ ನಿರ್ಣಾಯಕವಾದಂಥ ರಾಜ್ಯ ಅದು ಅನ್ನುವಂಥ ಕಾರಣಕ್ಕೋಸ್ಕರ ವಿಶೇಷವಾದಂಥ ಆಸ್ಥೆ ಅದರ ಬಗ್ಗೆ. ಜೊತೆಗೆ YogiAdityanath ಎರಡು ಅವಧಿಗೆ ಮುಖ್ಯಮಂತ್ರಿ ಆಗಿರುವುದರಿಂದ ಮೂರನೇ ಅವಧಿಗೆ ಅವರು ಮುಖ್ಯಮಂತ್ರಿ ಆಗುವ ಮೂಲಕ ಮುಂದೆ ಈ ದೇಶದ ಪ್ರಧಾನಿ ಆಗಲಿಕ್ಕೆ ಅದೇ ಪ್ರಮಾಣೀಕರಣ ಅನ್ನುವಂಥ ನರೇಟಿವ್ ಈಗ ಸೃಷ್ಟಿಯಾಗಿ ಹೋಗಿದೆ. ಈ ಬಾರಿ YogiAdityanath ಗೆದ್ದದ್ದೇ ಆದರೆ ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆ ಅವರು ಈ ದೇಶದ ಪ್ರಧಾನಿಯಾಗುವ ಶತಸಿದ್ಧ. ನರೇಂದ್ರ ಮೋದಿ ಅವರ ನಂತರ ಉತ್ತರಾಧಿಕಾರಿ ಬೇರೆ ಯಾರು ಅಲ್ವಾ, ಖಂಡಿತವಾಗಿಯೂ YogiAdityanath ಅಂತ ಖಚಿತವಾಗಿ ಹೋಗುತ್ತೆ ಅನ್ನುವಂಥ ಒಂದು ಪ್ರೊಪಗ್ಯಾಂಡ ಈಗಾಗಲೇ ಎಲ್ಲ ಕಡೆ ನರೇಟಿವನ್ನು ಈಗಾಗಲೇ ಬಿತ್ತರಿಸಿ ಆಗಿ ಹೋಗಿದೆ. ಟೂಲ್ ಕಿಟ್ ಬರುತ್ತೆ ಆ ಟೈಮ್ ಸಂದರ್ಭದಲ್ಲಿ ನೋಡಿ ಹೇಗಿದೆ. YogiAdityanath ಪ್ರತಿ ಬಾರಿ ಚುನಾವಣೆಗೆ ಒಂದು ವರ್ಷ ಇರುವಾಗ ಒಂದೋ ರೈತರ ಹೋರಾಟದ ಹೆಸರಿನಲ್ಲಿ ಗಲಾಟೆ ಮಾಡಿಸಲಾಗತ್ತೆ. ನೀವು ನೋಡಿದ್ರಿ, ಹಿಂದೆ ನಡೆದಂಥ ವಿದ್ಯಮಾನವನ್ನು ಗಮನಿಸಿದ್ದೀರಿ. ಇಲ್ಲವೋ ಯೋಗೇಂದ್ರ ಯಾದವ್, ಸಲೀಂ ಯಾದವ್ ಥರದವ್ರು ಬಂದು ಪಿಚ್ಚನ್ನು ರೆಡಿ ಮಾಡಿಕೊಟ್ಟಿದ್ವಿ, ಇದನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟು ಹೇಗೆ ಟೂಲ್ ಕಿಟ್ ಕೆಲಸ ಮಾಡ್ತು ಅನ್ನೋದನ್ನು ಜಗಜ್ಜಾಹೀರುಗೊಳಿಸ್ತಾರೆ. ಇಲ್ಲ ಕೇಂದ್ರದವರೇ ಯೋಗಿ ಆದಿತ್ಯನಾಥನ್ನ ಶಕ್ತಿಯನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಒಂದು ನರೇಟಿವ್ ಸೃಷ್ಟಿ ಮಾಡಲಾಗುತ್ತೆ. ಇದನ್ನು ಸರಿ ಹೋಗಿಸ್ಲಿಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಕಳೆದ ಬಾರಿ ಯಾವಾಗ YogiAdityanath ಮತ್ತು ನರೇಂದ್ರ ಮೋದಿ ಅವ್ರ ಮಧ್ಯೆ ಬಿರುಕು ಉಂಟಾಗಿದೆ, ವೈಮನಸ್ಸು ಉಂಟಾಗಿದೆ ಅಂತ ಸಂದರ್ಭದಲ್ಲಿ YogiAdityanath ಅವ್ರ ಮೇ ಹೆಗಲ ಮೇಲೆ ನರೇಂದ್ರ ಮೋದಿ ಕಾರಿಡಾರ್ನಲ್ಲಿ ನಡೆಯುವಂಥ ಒಂದು ಫೋಟೋವನ್ನು ಪಬ್ಲಿಷ್ ಮಾಡುವ ಮೂಲಕ ಅಂತ ಯಾವುದೇ ರೀತಿಯಾದಂಥ ವಿದ್ಯಮಾನಗಳಿಲ್ಲ, ಬಿರುಕಿಲ್ಲ ಅಂತ ಸಾಬೀತುಪಡಿಸಿರ್ತಾರೆ. ವಿಷಯ ಅದಲ್ಲ, ವಿಷಯಾಂತರ ಮಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬರೋಣ. ಈಗ ಛದ್ಮವೇಷಧಾರಿಯಾದಂಥ ಈ ಅವಿಮುಕ್ತೇಶ್ವರಾನಂದ ಸರಸ್ವತಿ ಅನ್ನುವಂಥ ಕೋರ್ಟಿನಲ್ಲಿ ಪ್ರಕರಣ ಇರುವಂಥ Shankaracharya ಪೀಠದ ಸ್ವಾಮೀಜಿ ಇಲ್ಲಿಯವರೆಗೂ ರಾಜಕಾರಣ ಮಾಡ್ಕೊಂಬಂದವರು ಬಂದದ್ದು ಗೋರಖ ಪೀಠದ ಸ್ವಾಮೀಜಿಯ ಬುಡಕ್ಕೆ. ಯಾಕೆಂದ್ರೆ YogiAdityanath ಅವರು ಕೇವಲ ರಾಜಕಾರಣಿ ಮಾತ್ರ ಅಲ್ಲ, ಕೇವಲ ಮುಖ್ಯಮಂತ್ರಿ ಮಾತ್ರ ಅಲ್ಲ, ಗೋರಖನಾಥ್ ಪೀಠದ ಯತಿಯಾಗಿದ್ದಂಥ ವ್ಯಕ್ತಿ. ಅವತ್ತಿನ ಕಾಲಘಟ್ಟದಲ್ಲಿಯೇ ಗಾಜಿಪುರದ ಸಂಸದ ಶಾಸಕರಾದಂಥ ಕೃಷ್ಣಾನಂದ ರಾವ್ ರಾಯ್ ಅವರ ಹತ್ಯೆಯ ಸಂದರ್ಭದಲ್ಲಿ, ಮುಕ್ತಾರ್ ಅನ್ಸಾರಿ ಅವರು ಕೊಲೆ ಮಾಡುವಂಥ ಪ್ರಯತ್ನ ಮಾಡಿದ ಸಂದರ್ಭದಲ್ಲಿ ಅದರ ವಿರುದ್ಧ ಧ್ವನಿಯನ್ನೆತ್ತಿದಂಥ ಮತ್ತು ಹಿಂದೂ ಧರ್ಮಕ್ಕಾಗಿ ಪ್ರತಿ ಕ್ಷಣ ಅನುರಣಿಸುವಂಥ ವ್ಯಕ್ತಿ.
ಅವರಿಗೆ ನೀವು ಹಿಂದೂ ಧರ್ಮದ ವಿರುದ್ಧವಾಗಿದ್ದೀರಿ, ನೀವು ಸ್ವಾಮೀಜಿನ ಪಲ್ಲಕ್ಕಿಲಿ ಕರ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಕೊಡಲಿಲ್ಲ, ನಮ್ಮ ಭಕ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದೀರಿ, ಬಂದು ನನ್ನ ನತಮಸ್ತಕರಾಗಿ ದೀರ್ಘದಂಡ ನಮಸ್ಕಾರ ಮಾಡಿ ಕ್ಷಮೆ ಕೇಳಿ, ನಾನು ನೀವು YogiAdityanath ಕ್ಷಮೆ ಕೇಳುವ ಮೂಲಕ ನಾನು ಈ ದೇಶದಲ್ಲಿ ದೊಡ್ಡ ಯತಿ ಅಂತ ನನ್ನನ್ನು ನಾನು ಬಿಂಬಿಸ್ಕೋತೀನಿ ಮತ್ತು ಈ ಚುನಾವಣೆಯಲ್ಲಿ ಈ ಪ್ರಕರಣದ ಮೂಲಕ ನಿಮ್ಮ ಹೆಸರನ್ನು ಎಷ್ಟು ಸಾಧ್ಯವೋ ಅಷ್ಟು ಮೂರ್ತಿ ಭಂಜನ ಮಾಡುವ ಕೆಲಸ ಮಾಡ್ತೀನಿ ಅಂದರೆ YogiAdityanath ಒಪ್ತಾರೇನ್ರಿ? ಅಲ್ಲ ರೀ, ನೀವು ಯಾರ ಜೊತೆ ಕುಸ್ತಿ ಹಿಡಿದಿದ್ದೀರಿ ಅನ್ನೋದನ್ನು ಆಲೋಚನೆ ಮಾಡಬೇಕಲ್ವ. ಎಲ್ಲರೂ ಹೇಳಿದರು, ಏನಂತ ಹೇಳಿದರು? YogiAdityanath ಇದನ್ನು ಬೆಳಿಲಿಕ್ಕೆ ಬಿಡಬಾರ್ದು, ಹೇಗಾದರೂ ಮಾಡಿ ಇದನ್ನು ತಮ್ಮಣಿ ಮಾಡಬೇಕು, ಇದು ಸುಮ್ಮನೆ ಅನ್ನೆಸರಿ ದೊಡ್ಡದಾದಂಥ ಕಾಂಟ್ರವರ್ಸಿ ಆಗತ್ತೆ, ಏಕೆಂದರೆ ಇದರಿಂದ AkhileshYadv ಲಾಭ ಪಡಿತಾರೆ, ಇದರಿಂದ ಕಾಂಗ್ರೆಸ್ನವರು ಲಾಭ ಪಡಿತಾರೆ, ಹಿಂದೂಗಳಲ್ಲೇ ಒಡೆಯುವಂಥ ಕೆಲಸ ಶುರುವಾಗತ್ತೆ, ಒಬ್ಬ ಯತಿಯನ್ನು ಹೊಡೆದಿದ್ದಾರೆ ಅನ್ನೋ ನರೇಟಿವ್ ಸೃಷ್ಟಿಯಾಗಿಬಿಡುತ್ತೆ ಅಂತ ಎಲ್ಲರೂ ಮಾತಾಡಿದರು. YogiAdityanath ಕಮಕ್ ಕಿಮಕ್ ಕಾಣಲಿಲ್ಲ, ಇದರ ವಿಚಾರಕ್ಕೆ ಬರಲಿಲ್ಲ. ಕೊನೆಗೆ ಸ್ಥಿತಿ ಹೇಗೆ ಬಂತು ಅಂದರೆ ಒಂದು ವಾರ ತನಕ ಕಾದು ಕೊನೆಗೆ ಹೇಳದೆ ಕೇಳದೆ ಜಾಗ ಖಾಲಿ ಮಾಡಬೇಕು. ಹೋಗುವಾಗ ಹೇಳಿದ್ದೇನು, ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನುವ ರೀತಿಯಲ್ಲಿ ನನಗೆ MaaghMela ದ ಪ್ರಾಧಿಕಾರದವರು ಪಲ್ಲಕ್ಕಿಯಲ್ಲಿ ಗಂಗಾ ನದಿಯವರೆಗೂ ಕರ್ಕೊಂಡು ಹೋಗ್ತೀನಿ ಅಂದರು, ಪುಣ್ಯಸ್ನಾನ ಮಾಡಿಸಿ ಕರ್ಕೊಂಬರ್ತೀನಿ ಅಂದರು, ಬರುವಾಗ ನಿಮ್ಮ ಮೇಲೆ ಪುಷ್ಪವೃಷ್ಟಿ ಮಾಡ್ತೀನಿ ಅಂದರು. ಆದರೆ ಮನಸ್ಸು ಶಾಂತವಾಗಿಲ್ಲದೆ ಇರುವಂಥ ಸಂದರ್ಭದಲ್ಲಿ, ಮನಸ್ಸು ಕೋಪಿಷ್ಠವಾಗಿರುವ ಸಂದರ್ಭದಲ್ಲಿ ಯಾವ ನದಿಯಲ್ಲಿ ಸ್ನಾನ ಮಾಡಿದರೂ ಕೂಡ ಅದರಿಂದ ಪುಣ್ಯ ಲಭ್ಯ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಅದನ್ನು ತಿರಸ್ಕರಿಸಿದ್ದೇನೆ. ಯಾರು ನನಗೆ ಅವಮಾನ ಮಾಡಿದ್ದಾರೋ ಅವರಿಗೆ ನಾನು ಬುದ್ಧಿಯನ್ನು ಕಲಿಸ್ತೇನೆ. ಯಾರಿಗೆ? ಯೋಗಿ ಆದಿತ್ಯನಾಥ್ಗೆ ಇವರು ಬುದ್ಧಿಯನ್ನು ಕಲಿಸ್ತಾರೆ, ಕಲಿಸುತ್ತೇನೆ ಅಂತ ಹೇಳ್ತಾ ಅಲ್ಲಿಂದ ನಿರ್ಗಮಿಸಿದ್ದಾರೆ. ಈಗ ಐದೇ ಐದು ವಿಷಯಗಳನ್ನು ಐದು ವಾಕ್ಯದಲ್ಲಿ ಇವರು ಯಾವ ರೀತಿ ರಾಜಕಾರಣ ಮಾಡ್ತಾ ಇದ್ರು ಅಂತ ಹೇಳಿಬಿಡ್ತೀನಿ. ಅಲ್ಲಿಗೆ ಇದರ ಸಂಪೂರ್ಣವಾದಂಥ ಮಂಥನ ಮುಗಿಯತ್ತೆ ಅಂತ ನಾನು ಭಾವಿಸ್ತೀನಿ. ಎರಡು ಸಾವಿರದ ಹದಿನೈದರಲ್ಲಿ ಇವರನ್ನು ವಾರಣಾಸಿಯ ಗೊಧೋಲಿಯಾನ್ ಸರ್ಕಲ್ ಇದೆಯಲ್ಲ, ಒಂದು ನಂದಿ ಸ್ಟ್ಯಾಚ್ಯೂ ಇರುವಂಥ ಜಾಗ ಅದು, ಅಲ್ಲಿಂದನೇ ನಾವು ದೇವಸ್ಥಾನಕ್ಕೆ ಹೋಗೋದು ಕಾರಿಡಾರ್ಗೆ. ಆ ಗೊಧೋಲಿಯಾದಲ್ಲಿ ಈತನನ್ನು ಅಟ್ಟಿಸಿಕೊಂಡು ಹೋಗಿ ಅಖಿಲೇಶ್ ಯಾದವ್ನ ಸರ್ಕಾರದಲ್ಲಿ ಹೊಡೆಯಲಾಯಿತು. ಅದರ ಫೋಟೋ ತೋರಿಸ್ತೀನಿ, ವಿಡಿಯೋ ತೋರಿಸಿದ್ರೆ ನಮಗೆ ಕಾಪಿರೈಟ್ ಬರುತ್ತೆ, ಆದ್ದರಿಂದ ತೋರಿಸೋಣ. ಈ ಬಾರಿ ಈ ಟೂಲ್ ಕಿಟ್ಟು ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ಅದೇ AkhileshYadv ಇವರ ಪಕ್ಕದಲ್ಲಿ ನೆಲದ ಮೇಲೆ ಕೂತ್ಕೊಂಡು ಈ ಟೂಲ್ ಕಿಟ್ಟನ್ನು ಮಾಡಿದರು. ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಕಳೆದ ವರ್ಷ ಭಾರತ ಸರ್ಕಾರ, ಭಾರತ ದೇಶ, ನಮ್ಮ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲಿಕ್ಕೆ ಇಂಡಸ್ ವಾಟರ್ ಟ್ರೀಟಿಯನ್ನು ಸ್ಥಗಿತಗೊಳಿಸುತ್ತೆ, ಸ್ಟೇಟಸ್ ಕೋದಲ್ಲಿಡುತ್ತೆ. ಅವಾಗ ಈ ಅವಿಮುಕ್ತೇಶ್ವರಾನಂದ ಸ್ವಾಮಿ ಹೇಳ್ತಾರೆ, ನದಿ ಯಾರಪ್ಪನ ಸ್ವತ್ತಲ್ಲ, ಪಾಕಿಸ್ತಾನಕ್ಕೆ ಹೋಗುವುದನ್ನು ನಿಲ್ಲಿಸಬಾರದು, ಹಾಗೆ ನದಿಯನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ, ಯಾವುದೋ ಒಂದು ಟ್ರೀಟಿಯನ್ನು ಈ ರೀತಿ ಸ್ಥಗಿತಗೊಳಿಸೋದು ರಾಜಕೀಯವಾಗಿ ಸರಿಯಲ್ಲ ಅಂತ ಈತ ಹೇಳಿಕೆ ಕೊಟ್ಟಿದ್ರು.
ಇನ್ನು ಮುಂದೆ ಅತಿಕ್ ಅಹ್ಮದ್ ಎನ್ನುವಂಥವನ ಹತ್ಯೆ ಆಗತ್ತೆ ಇದ್ದಕ್ಕಿದ್ದ ಹಾಗೆ. ಆತನನ್ನು ಆಸ್ಪತ್ರೆಯಲ್ಲಿ ಚ ಟೆಸ್ಟ್ ಮಾಡಿಸ್ಲಿಕ್ಕೆ ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ಆತ ಜೈಲಿನಲ್ಲಿರ್ತಾನೆ. ಆತನನ್ನು ಆಸ್ಪತ್ರೆಗೆ ರೆಗ್ಯುಲರ್ ಬೇಸಲ್ಲಿ ಬಂದು ಪರಿವೀಕ್ಷಣೆ ಮಾಡುವಂಥ ಏನು ಪ್ರೋಟೋಕಾಲ್ ಇರುತ್ತೆ ಅದು ಮಾಡುವ ಸಂದರ್ಭದಲ್ಲಿ ಆತನ ಹತ್ಯೆ ಆಗತ್ತೆ. ಅತ್ಯಂತ ಏನು ಪಾಪಿಗಳಲ್ಲಿ ಪಾಪಿಯಾದಂಥ ಗೂಂಡ ಅತಿಕ್ ಅಹ್ಮದ್. ಅತಿಕ್ ಅಹ್ಮದನ ಹಿಸ್ಟ್ರಿ ತೆಗೆದ್ಬಿಟ್ರೆ ಅದೇ ನಾಲ್ಕು ಸಂಚಿಕೆ ಮಾಡ್ಬೋದು. ಅಷ್ಟು ಉತ್ತರ ಪ್ರದೇಶದಲ್ಲಿ ಆತನ ಗೂಂಡಾಗಿರಿ. ಆತನ ಹತ್ಯೆಯಾದ ಸಂದರ್ಭದಲ್ಲಿ ಇದನ್ನು ಕೋರ್ಟು ಸುವಮೋಟೋ ಅಂತ ತೆಗೆದುಕೊಂಡು ಇದರ ತನಿಖೆ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಇದೇ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಹೇಳಿಕೆಯನ್ನು ಕೊಟ್ಟಿದ್ದರು. ಕಾಂಗ್ರೆಸ್ ಪಕ್ಷ ಸನಾತನ ಪರ ಪಕ್ಷದ ಪ ಸನಾತನ ಸನಾತನರ ಪರವಾಗಿದೆ, ಆದ್ದರಿಂದ ಕಾಂಗ್ರೆಸ್ಸನ್ನು ನಾನು ಬೆಂಬಲಿಸ್ತಾ ಇದ್ದೀನಿ ಅಂತ ಈ ಮನುಷ್ಯ ಹೇಳಿದರು. ಶೇಖ್ ಹಸೀನಾಗೆ ಶರಣ ಕೊಟ್ಟದ್ದಕ್ಕೆ, ಶರಣಾಗತಿಯನ್ನು ನೀಡಿದ್ದಕ್ಕಾಗಿಯೇ ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಹತ್ಯೆಯಾಗ್ತಾ ಇದೆ ಅಂತ ಕಳೆದ ತಿಂಗಳು ಈತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸುಳ್ಳು ಸುಳ್ಳೇ ಹೇಳಿ ಕೇದಾರ್ನಾಥನಲ್ಲಿ, ಕೇದಾರ್ನಾಥ್ ಅಂತ ನಮ್ದೇನು ಕ್ಷೇತ್ರ ಇದೆಯಲ್ಲ ಅಲ್ಲಿ ಎರಡು ನೂರ ಇಪ್ಪತ್ತೆಂಟು ಕೆ ಜಿ ಚಿನ್ನ ಕಳುವಾಗಿದೆ ಅಂತ ಈತ ಹೇಳಿಕೆ ಕೊಟ್ಟಿದ್ರು. ಮಾರನೇ ದಿವಸ ದೇವಸ್ಥಾನದ ಟ್ರಸ್ಟ್ನವರು ಈತ ಸುಳ್ಳು ಹೇಳ್ತಾ ಇದ್ದಾರೆ, ಯಾವುದೇ ಚಿನ್ನ ನಮ್ಮ ದೇವಸ್ಥಾನದ ಆವರಣದಲ್ಲಿ ಕಳುವಾಗಿಲ್ಲ ಅಂತ ಕೇದಾರ್ನಾಥ್ ಟ್ರಸ್ಟ್ನವರು ಇದಕ್ಕೆ ಸ್ಪಷ್ಟೀಕರಣ ಕೊಟ್ಟರು. ಹದಿನೈದು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ, ಎರಡು ವರ್ಷದ ಹಿಂದೆ ಮುಖೇಶ್ ಅಂಬಾನಿ ಮನೆಗೆ ಮದುವೆಗೆ ಬಂದ ವ್ಯಕ್ತಿ ಉದ್ಧವ್ ಠಾಕ್ರೆ ಮನೆಗೆ ಬಂದು ಉದ್ಧವ್ ಠಾಕ್ರೆಗೆ ವಿಶ್ವಾಸಘಾತ ಆಗಿದೆ, ಆತನ ಬೆನ್ನಲ್ಲಿ ಚೂರಿ ಹಾಕಲಾಗಿದೆ, ಆತನಿಗೆ ನ್ಯಾಯ ಸಿಗಬೇಕು ಅಂದರೆ ಆತನನ್ನು ಮತ್ತೆ ಮುಖ್ಯಮಂತ್ರಿ ಮಾಡಬೇಕು ಅಂತ ಈ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಹೇಳಿಕೆಯನ್ನು ಕೊಟ್ಟಿದ್ದರು. ಇಷ್ಟು ಹೇಳಿಕೆಗಳನ್ನು ತಮಗೆ ಯಾಕೆ ತಮ್ಮೆದುರಿಗೆ ಪ್ರಮಾಣೀಕರಿಸ್ತಾ ಇದ್ದೀನಿ ಅಂದರೆ, ತಮ್ಮ ಅವಗಾಹನೆಗೆ ಇಡ್ತಾ ಇದ್ದೀನಿ ಅಂದರೆ, ಒಬ್ಬ ಸ್ವಾಮೀಜಿ ಇಷ್ಟೆಲ್ಲ ವಿವಾದಾತ್ಮಕವಾದಂಥ ಸಾರ್ವಜನಿಕ ರಾಜಕೀಯದ ಹೇಳಿಕೆಗಳನ್ನು ಕೊಡಬೇಕಾದ ಅಗತ್ಯತೆ ಇದೆಯಾ? Shankaracharya ರ ಪೀಠ ಅಂದರೆ ಅತ್ಯಂತ ಪವಿತ್ರವಾದಂಥ, ಅತ್ಯಂತ ಘನತೆವೆತ್ತಂಥ, ಅತ್ಯಂತ ಭಕ್ತಿಪೂರ್ವಕವಾದಂಥ ಪೀಠ. ಇವತ್ತಿಗೂ ನಾವು ಶೃಂಗೇರಿಯ ಹಿರಿಯ ಜಗದ್ಗುರುಗಳನ್ನ ನೋಡಬೇಕು ಅಂದರೆ ದಿನವೂ ಎಲ್ಲ ಕಾಯ್ಬೇಕಾಗ್ತದೆ. ಅಲ್ಲೆಲ್ಲೋ ಆಶ್ರಮದ ಒಳಗಡೆ ಇರ್ತಾರೆ, ಯಾವಾಗೋ ಹೊರಗಡೆ ಬರ್ತಾರೆ. ಇಡೀ ದಿವಸ ದೇವರ ಜೊತೆ ಅನುಸಂಧಾನ ಮಾಡೋ, ಶಾರದೆಯ ಜೊತೆ ಅನುಸಂಧಾನ ಅವರು ಅವರ ದರ್ಶನ ಆಗುವುದೇ ಭಾಳ ದೊಡ್ಡ ಭಾಗ್ಯ ಅಂತ ನಾವೆಲ್ಲ ಭಾವಿಸ್ತೀವಿ. ಕಿರಿಯ ಸ್ವಾಮೀಜಿ ಸಂಜೆ ಬಂದು ದೇವಸ್ಥಾನಕ್ಕೆ ಹತ್ತು ನಿಮಿಷ ಬಂದು ಹೋಗುವ ಸಂದರ್ಭಕ್ಕಾಗಿ ಇಡೀ ದಿವಸ ಭಕ್ತರು ಕಾಯ್ತಾ ಕೂತಿರ್ತೇವೆ, ಬರ್ತಾರೆ ಸ್ವಾಮೀಜಿ ಅಂತ. ಅಂಥ ಪೀಠದ ಒಬ್ಬ ಸ್ವಾಮೀಜಿ ಈ ರೀತಿ ಅತ್ಯಂತ ವಿವಾದಾತ್ಮಕವಾದ, ತನಗೆ ಸಂಬಂಧ ಇಲ್ಲದಂಥ ರಾಜಕೀಯ ಪ್ರೇರಿತವಾದ ಹೇಳಿಕೆ ಕೊಟ್ಟಾಗ ಇದು ಪೀಠಕ್ಕೆ ಅವಮಾನ ಅಲ್ವಾ? ಇಂಥವರನ್ನು ಕಾಲನೇಮಿ ಅಂತ ಕರೆದಿರೋ YogiAdityanath ಅವರ ಹೇಳಿಕೆ ನೂರಕ್ಕೆ ನೂರು ಸರಿ ಅಲ್ವಾ? ತಾವೇ ತಿಳಿಸಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.